ಬನ್ನಿ ಬಿ ಸಾಹೇಬ್ರು ಎಲ್ಲಿದ್ರು?
ತಗೊಳ್ಳಿ ನಿಲ್ಸ್ಬಿಟ್ಟು ಆಮೇಲೆ.
ಬನ್ನಿ ಸರ್, ಚಂದು ಸರ್. ಅಕ್ಕ ಬಾಕ, ವಿಜಯಕ ಈ ಕಡೆ ಬಾಕ, ಬಾ ಲೋಕೇಶ್ ಅಣ್ಣ.
ಏನಿಬ್ಬರದ ಹೆಸರು ಕಿರಣ್. ಮಾರ್ಗದರ್ಶನವಾಗಿ ಸರಳ ವಿವಾಹ ಜೀವನದಲ್ಲಿ ಎಷ್ಟು ಸರಳವಾಗಿ ಮಾಡ್ಕೋಬೇಕು ಅನ್ನೋದನ್ನು ಒಂದು ಮೆಸೇಜ್ ಕೊಟ್ಟಿದ್ದೀರಿ. ಈ ಮೆಸೇಜು ಎಲ್ಲರಿಗೂ ತಲುಪಲಿ, ನಿಮ್ಮ ಜೀವನ ಸುಖಕರವಾಗಿರಲಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆಶೀರ್ವಾದ ಸದಾ ತಮ್ಮ ಮೇಲಿರಲಿ. ತಾವು ಇಬ್ಬರು ತಮ್ಮ ಕಷ್ಟದ ಕಾಲದಲ್ಲಿ ನಿಮಗೆ ಏನಾದರೂ ತಮ್ಮ ಬೆನ್ನ ತಮ್ಮ ಶಕ್ತಿಯನ್ನು ಕೊಡುವ ಕೆಲಸ ಮಾಡ್ತದೆ ಅಂದರೆ ಅದು ಎಜುಕೇಷನ್. ಸೊ ಇಬ್ಬರು ಎಜುಕೇಷನ್ ಅನ್ನು ಮಾಡಿ ಒಳ್ಳೆಯವರಾಗಿ ಒಳ್ಳೆಯ ನಾಗರಿಕರಾಗಿ ದೇಶಕ್ಕೆ ಒಳ್ಳೆಯ ಅಂತ.
ಸರ್, ಇವತ್ತು ಪ ಅಂಬೇಡ್ಕರ್ ಜಯಂತಿ ಹಿನ್ನೆಲೆಯಲ್ಲಿ ಮದುವೆ ಮಾಡ್ಕೊಂಡಿದ್ದಾರೆ ಪಂಚಶೀಲಲ್ಲಿ. ಸೊ ಅವರು ಹಿನ್ನೆಲೆ.
ಮೊದಲನೇ ಮೊದಲನೆಗೆ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮದಿನಾಚರಣೆ ಶುಭಾಶಯಗಳು ಹೇಳ್ತಾ, ಏನು ಇವತ್ತು ಆನೇಕಲ್ ತಾಲೂಕಿನ ಬಾಬಾ ಸಾಹೇಬರ ಸ್ಟ್ಯಾಚು ಮುಂದೆ ಒಂದು ನೂತನ ವಧುವರರು ನಮಗೆ ಇಷ್ಟ ಅವರು ಪ್ರೀತಿ ಮಾಡಿಕೊಂಡು ನಮಗೆ ಸುದ್ದಿ ಬಂತು. ಈ ಸಂದರ್ಭದಲ್ಲಿ ನಾವು ಹೋರಾಟಗಾರರಾಗಿ ನಾವು ಅವ್ರಿಗೇನು ಸಹಕಾರ ನೀಡಬೇಕು ಅದನ್ನೆಲ್ಲ ಮಾಡಿದ್ದೀವಿ, ಮದುವೆ ಮಾಡಿದ್ದೀವಿ. ಅವರು ಮೂಲತಃ ಟಿ ನರಸೀಪುರ ಟಿ ನರಸೀಪುರದವರು. ಅವ್ರು ಯಾರ್ದು ಒತ್ತಾಯ ಇಲ್ದೇ ಪರಸ್ಪರ ಒಪ್ಕೊಂಡು ನಮ್ಮ ಹತ್ರ ಬಂದಿರ್ತಾರೆ. ಈ ವಿಚಾರ ತಿಳಿದಾದ್ಮೇಲೆ ನಾವು ಅವ್ರಿಗೆ ಈ ಒಂದು ಬಾಬಾ ಸಾಹೇಬ್ ಸ್ಟ್ಯಾಚು ಮೂಲಕ, ಅಧಿಕಾರಿಗಳ ಮೂಲಕ, ತಹಶೀಲ್ದಾರರು, ಇ ಒ ಮತ್ತು ಎಲ್ಲ ಸಂಘಟಕರು ಸೇರಿ ಇವತ್ತು ಅವ್ರಿಗೊಂದು ವಿವಾಹ ಮಹೋತ್ಸವನ ಮಾಡಿದ್ದೀವಿ.
ಓಕೆ, ನಿಮ್ಮ ಹೆಸರು?
ಮಂಜುನಾಥ್ ಅಂತ, ಬೆಳಗಾರ್ನಹಳ್ಳಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಅಂಬೇಡ್ಕರ್ ವಾದ.
ಒಂದು ಸ್ವಲ್ಪ ಈ ಕಡೆ ಬಂದ್ರ ಸ್ವಲ್ಪ. ಹಾಂ, ಒಳ್ಳೇದಾಗ್ಲಿ ಮಗ, ಚೆನ್ನಾಗಿರೋ.
ಗೊತ್ತ ಗುರು, ಅಲ್ಲಿ ನಮ್ಮ ಹುಡುಗನ ನೀಟಾಗಿ ಹೊಡಿತಾನೆ.
ಮುಂದೆ ಬನ್ನಿ.
ಸ್ವಲ್ಪ ನೀಟಾಗಿ ಹೊಡಿತಾನೆ.
ಈ ಕಡೆ ನೋಡಿ ಸರ್, ಇಲ್ಲಿ ನೋಡಿ ಸರ್.
ಅಣ್ಣ, ಇಲ್ಲ ಅಣ್ಣ. ಜೈ ಭೀಮ್!
ಜೈ ಭೀಮ್!
ಭಾರತದ ಸಂವಿಧಾನ ಪೀಠಿಕೆ.
ಭಾರತದ ಸಂವಿಧಾನ ಪೀಠಿಕೆ.
ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ಸಾಮಾಜಿಕ ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ನಂಬಿಕೆ ಶ್ರದ್ಧೆ ಮತ್ತು ಉಪಾಸನೆಯ ಅವಕಾಶಗಳ ಸಮತೆಯನ್ನು ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ
ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ಸಾಮಾಜಿಕ ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ನಂಬಿಕೆ ಶ್ರದ್ಧೆ ಮತ್ತು ಮತ್ತು ಅವಕಾಶಗಳ ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ.
ಹ್ಞೂ.